ಇಲ್ಲಿ ನೋಡಿ.
ಮುಗಿರಿ.
ಹ್ಞೂ ಒಂದು ಮದಲೂರು ಕೆರೆ ಸರಿಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳಿಂದಾನು ಹರಿದು ಇವತ್ತು ಒಂದು ಕೆರೆ ಕೋಡಿ ಬೀಳೋಕ್ಕೆ ಒಂದು ಇಂಚು ಬಾಕಿ ಇದೆ. ಈ ಈ ಮದಲೂರು ಕೆರೆಗೆ ನೀರು ಬರಲು ಪ್ರಮುಖ ಕಾರಣ ನಮ್ಮ ಈ ಬರದ ನಾಡಿನ ಭಗೀರಥ ಟಿ ಬಿ ಜಯಚಂದ್ರ ಅವರು. ಯಾಕೆಂದರೆ ಈ ತಾಲ್ಲೂಕು ನೈಸರ್ಗಿಕವಾಗಿ ಬರದ ಬರದ ಭೂಮಿಯಾಗಿತ್ತು ಹಿಂದೆ, ಅವ್ರು ಬರೋಕ್ಕೆ ಮುಂಚೆ. ಅವರು ಸುಮಾರು ಪಾಯಿಂಟ್ ನೈನ್ ಪ ಟಿ ಎಮ್ ಸಿ ನೀರನ್ನ ಈ ತಾಲ್ಲೂಕಿಗೆ ಹೇಮಾವತಿ ನೀರನ್ನ ತರ ಮುಖಾಂತರ ಒಬ್ಬ ಭಗೀರಥನಾದರು. ಫಸ್ಟು ಕಳ್ಳಂಬೆಳ್ಳ ಕೆರೆಗೆ ನೀರು ತಂದರು, ಆಮೇಲೆ ಶಿರಾ ಕೆರೆಗೆ ನೀರು ತಂದರು, ಆಮೇಲೆ ಮದ್ದೂರು ಕೆರೆಗೆ ನೀರು ತರಬೇಕಾದ್ರೆ ಭಾಳ ಹರಸಾಹಸ ಮಾಡಿ ಅವರು ನೀರು ತಂದಿರೋದು. ಸುಮಾರು ಮೂವತ್ತೊಂಬತ್ತು ಕಿಲೋಮೀಟ್ರು ಇವತ್ತು ಚಾನಲ್ ಮಾಡಿಸಿ ಒಂದು ಐದಾರು ವರ್ಷದ ಅವರ ಶ್ರಮ, ಅವರ ಒಂದು ಈ ನಮ್ಮ ತಾಲ್ಲೂಕಿನ ಒಂದು ಜನತೆಯ ಒಂದು ರೈತರ ಪರವಾದ ಒಂದು ಅಪಾರವಾದ ಆಸಕ್ತಿ ಇಂದು ಈ ಹೇಮಾವತಿ ನೀರು ಈ ಕಳ್ಳ ಇದು ಹೇಮಾವತಿ ಇದು ಮದಲೂರು ಕೆರೆಗೆ ನೀವು ನೀರು ಬಂದಿದೆ. ಅವರು ಸರಿಸುಮಾರು ತುಂಬ ಇದರಿಂದ ಭಾಳನ ಯಾರ್ಯಾರೋ ಹೇಳ್ತಿದ್ದಾರೆ, ತುಂಬ ಜನ ಹೇಳ್ತಾರೆ ನಾ ತಂದ್ವಿ ನಾ ತಂದ್ವಿ ಅಂತನ. ಬಟ್ ಅದಕ್ಕೆ ಮೂಲ ಕಾರಣ ಈ ನಾಡಿನ ಭಗೀರಥ ಜನಪ್ರಿಯ ಶಾಸಕರು ಹಾಗೂ ಜಲಚಂದ್ರ ಜಯಚಂದ್ರ ಅವರು ಈ ಹೇಮಾವತಿಯ ನೀರನ್ನು ನಮ್ಮ ಮದಲೂರು ಕೆರೆಗೆ ತಂದಿದ್ದು. ಯಾಕಪ್ಪ ಹೇಳ್ತೀನಿ ಅಂದರೆ, ಸುಮಾರು ಐದಾರು ವರ್ಷ ಟೈಮ್ ಹಿಡಿದ್ರು ಸಮೇತನೂ ಅವರು ಚಾನಲ್ ಮಾಡುವಾಗ ತುಂಬ ಆ ರೈತರದ್ದು ತೊಂದರೆ ಆಯಿತು, ಜ ಜಾಗ ಬಿಡಲ್ಲ ಅಂಥೇಳಿ. ಅದು ಅಂಥ ಟೈಮಲ್ಲೂ ಸಮೇತ ಅವ್ರಿಗೆಲ್ಲ ನಾವು ಒನ್ ಇಷ್ಟು ಫೋರ್ ಅವ್ರಿಗೆ ಒಂದು ಧನ ಸಹಾಯ, ಏನು ಭೂಮಿಗೆ ಅದು ಬೆಲೆ ಕೊಟ್ಟು ಕೊಡಬೇಕು, ಆ ಬೆಲೆಯನ್ನು ಕೊಟ್ಟು ತುಂಬ ಶ್ರಮ ಬಿದ್ದು ಈ ಹೇಮಾವತಿ ನೀರಿಗೆ ಹೇಮಾವತಿ ನೀರನ್ನು ಮದಲೂರು ಕೆರೆಗೆ ತಂದಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೈದು ದಿವಸ ಹಸಿರು. ಆ ಟೈಮಲ್ಲಿ ಯಾರ್ಯಾರು ಆ ಊಹಾಪೋಹ ಮಾಡ್ಕೊಂಡು ಇಲ್ಲ ಮಳೆ ಬಂತು ಬಂತು ಅದು ಇದು ಅಂತ ಅವೆಲ್ಲ ಊಹಾಪೋಹ. ಅವತ್ತೂ ಸಹ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ಅವರು ಹದಿನೈದು ದಿವಸ ನೀರು ಹರಿಸಿದ್ರು. ಆಮೇಲೆ ಅಲೋಕೇಶನ್ ಇಲ್ಲ ಅಂತ ಅದು ಇದು ಮಾಡಿ ಇದ್ರ ಮೇಲೇ ತುಂಬ ಜನ ರಾಜಕೀಯ ಮಾಡಿದ್ದಾರೆ. ಬಟ್ ಮೂಲ ಕರ್ತರು ಬಂದು ಶ್ರೀಯುತ ಈ ಬ ಈ ನಾಡಿನ ಭಗೀರಥ ಟಿ ಬಿ ಜಯಚಂದ್ರ ಅವರು. ಇದು ನಮ್ಮ ಒಂದೇ ತಾಲೂಕಿಗೆ ಯೂಸ್ ಆಗ್ತಾಯಿಲ್ಲ. ಈ ಪಕ್ಕದ ಮಡಕ್ಷಿರಾದ ಹಗಳಿ ಮಂಡಲು ಮತ್ತು ರೊಳ್ಳೆ ಮಂಡಲ್ಗೂ ನೀರಿಂದು ಏನು ಸೀಪೇಜ್ ಆಗಿ ಅನ್ ಜ ರೈತರಿಗೆ ಅನುಕೂಲ ಆಗ್ತಾಯಿದೆ. ಹಾಗೆ ಹಿರಿಯೂರು ತಾಲೂಕಿಗೆ ಅನುಕೂಲ ಆಗ್ತಾಯಿದೆ. ಮೂಲತವಾಗಿ ನಮ್ಮ ನಮ್ಮ ತಾಲೂಕಿಗೆ ಭಾಳ ಅನುಕೂಲ ಆಗ್ತಾಯಿದೆ. ಅಪ್ ಟು ಚಂಗಾವರ, ದ್ವಾರನಕುಂಟೆ, ಆ ಕಡೆ ದ್ವಾರನಕುಂಟೆವರೆಗೂ ಇದು ಸೀಪೇಜ್ ಆಗಿ ಒಂದು ರೈತರ ಮೊಗದಲ್ಲಿ ಒಂದು ಮಂದಹಾಸ ಉಂಟಾಗಿದೆ. ಅವರ ಅವಿಶ್ರಮದಿಂದಲೇ ಇವತ್ತು ಹೇಮಾವತಿ ನೀರು ಮದಲೂರು ಕೆರೆಗೆ ನೀರು ಬಂದಿರೋದು. ಇದು ಮದಲೂರು ಕೆರೆ ಎತ್ತರದ ಪ್ರದೇಶ, ಹಾಗಾಗಿ ಮದಲೂರು ಕೆರೆಗೆ ನೀರು ಬಂದರೆ ಮಗ್ದೂರು ಆದಂಗೆ ಅನ್ನೋ ಥರ ಗಾದೆಯಂತೆ ಇವತ್ತು ಮದಲೂರು ಕೆರೆಗೆ ನೀರು ಬಂದಿದೆ. ನಮಗೆ ತುಂಬ ಸಂತೋಷ ಆಗ್ತೈತೆ. ಈ ಭಾಗದ ರೈತರಿಗೆ ಅನುಕೂಲ ಆಯಿತು. ನಮ್ಮ ತಾಲೂಕಿಗೆ ಏನು ಅವರು ತ್ರಿವೇಣಿ ಸಂಗಮ ಮಾಡ್ತೀನಿ ಅಂತಲೂ ಹೊರಟಿದ್ದಾರೆ. ಅದು ತ್ರಿವೇಣಿ ಸಂಗಮದಲ್ಲೂ ಈಗ ನಿನ್ನ ಅಪ್ಪರ್ ಭದ್ರ ಬಂದಾಗಿದೆ. ಇನ್ನು ಎತ್ತಿನ ಹೊಳೆ ಬಂದರೆ ತ್ರಿವೇಣಿ ಸಂಗಮದ ಒಬ್ಬ ಕನಸುಗಾರನಾಗಿದ್ದಂಥ ಜಯಚಂದ್ರ ಅವರಿಗೆ ಈ ತ್ರಿವೇಣಿ ಸಂಗಮ ಸಹ ಆಗುತ್ತೆ. ನಮ್ಮ ತಾಲೂಕು ಎಷ್ಟು ಬರದ ನಾಡಿತ್ತೋ, ಈಗ ಮಂಡ್ಯ ಭಾಗದಲ್ಲಿ ಯಾವ ಥರ ನೀರಾವರಿ ಇದೆಯೋ ಆ ಟೈಪು ನಮ್ಮ ಭಾಗದಲ್ಲೂ ನೀರಾವರಿ ಆಗ್ತಿದೆ. ಈ ಮದಲೂರು ಕೆರೆಗೆ ಬರೋ ಮುಂಚೆ ಸುಮಾರು ಹದಿನೈದು ಹದಿನಾರು ಕೆರೆಗಳು ಇವತ್ತು ತುಂಬಿ ಹರಿತಿದ್ದಾವೆ. ಇವತ್ತು ಎಲ್ಲಿ ನೋಡಿದರೂ ನೀರು. ಮಳೆ ಕಮ್ಮಿ ಬಂದರೂ ಸಹ ಹೇಮಾವತಿ ಅಧಿಕಾರಿಗಳ ಮೇಲೆ ತುಂಬ ಒತ್ತಡ ತಂದು, ಅಧಿಕಾರಿಗಳ ಹಗಲು ಇರುಳು ಶ್ರಮಿಸಿ ತುಂಬ ಅವರು ಅವ್ರ ಮೇಲೆ ಒತ್ತಡ ತಂದು ನೀರು ಬಿಡಲೇಬೇಕು ಬಿಡಲೇಬೇಕು ಅಂತ ಕೆಲವು ರಾಜಕಾರಣಿಗಳು ಸಹ ಎದುರಾಕೊಂಡು ಅವರು ನಮ್ಮ ತಾಲೂಕಿಗೆ ಒಂದು ನೀರು ತಂದು ಈ ನಾಡಿನ ಈ ನಮ್ಮ ತಾಲೂಕಿನ ಒಬ್ಬ ಅಭಿವೃದ್ಧಿಯ ಹರಿಕಾರನಾಗಿ ಒಬ್ಬ ಬರದ ನಾಡಿನ ಭಗೀರಥನಾಗಿದ್ದಾರೆ ಅವರು. ಶ್ರೀಯುತ ಶ್ರೀ ಬಿ ಟಿ ಜಯಚಂದ್ರ ಅವರಿಗೆ, ನಮ್ಮ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ತಾಲೂಕಿನ ಪರವಾಗಿ ಹಾಗೂ ಹಿರಿಯೂರು ಹಾಗೂ ಆಂಧ್ರದ ಎಲ್ಲರೂ, ಆಂಧ್ರದವರು ನನಗೆ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ನಿಮ್ಮ ಜಯಚಂದ್ರ ಅವ್ರನ್ನ ನಾವೆಲ್ಲ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕಪ್ಪ ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ ನಿಮ್ಮ ಜಯಚಂದ್ರ ಅವರು, ಪುಣ್ಯಾತ್ಮ ಅಂತ ಹೇಳ್ತಾರೆ. ಅಷ್ಟೇ ಸಾಕು ನಮಗೊಂದು ಹೆಮ್ಮೆ. ನಮ್ಮ ಜೈ ಇದೆಲ್ಲ ಕ್ರೆಡಿಟು ನಮ್ಮ ಜಯಚಂದ್ರ ಸಾಹೇಬರಿಗೆ ಸಲ್ಲಬೇಕಾಗುತ್ತೆ. ಅವರಿಗೆ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಈ ರೈತರ ಒಂದು ಒಂದು ಕಷ್ಟಕ್ಕೆ ಸ್ಪಂದಿಸಿ ಒಂದು ಹೇಮಾವತಿ ನೀರು ಹರಿಸಿದ್ದಕ್ಕೆ ನಿಮಗೆ ಈ ತಾಲ್ಲೂಕಿನ ಜನತೆಯ ಪರವಾಗಿ ನಾನು ಚಿರಋಣಿಯಾಗಿರುತ್ತೇನೆ. ನಮ್ಮ ತಾಲೂಕಲ್ಲೂ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡೋಂಥ ಪರಿಸ್ಥಿತಿ ತಂದಿರ, ತುಂಬ ಧನ್ಯವಾದಗಳು. ನಾವೆಲ್ಲ ಅವ್ರನ್ನ ಇವತ್ತು ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಸ್ಮರಿಸ್ಬೇಕಾಗುತ್ತೆ ಲೆಕ್ಕಾಚಾರ ನೋಡಿದ್ರೆ. ಯಾಕೆಂದರೆ ಇಂಥ ನಾಡನ್ನ ಇದು ಒಂದು ನೈಸರ್ಗಿಕವಾಗಿ ಬರಡು ಭೂಮಿನ ಇವತ್ತು ಒಂದು ನೀರಾವರಿ ಭೂಮಿಯಾಗಿ ಮಾಡಿದ್ದಾರೆ.
ಅವರಿಗೆ ತುಂಬ ಹೃದಯದ ಧನ್ಯವಾದ. ಆಯಪ್ಪನೇ ನೀರು ತಂದಿದ್ದು, ನಮ್ಮ ಜಯಚಂದ್ರ ಅವರೇ ನೀರು ತಂದಿದ್ದು ಈ ಮದಲೂರು ಕೆರೆಗೆ, ಅದರಲ್ಲಿ ಡೌಟೇ ಇಲ್ಲ. ಚಾನಲ್ ಮಾಡಿದ್ದು ಮೂವತ್ತೊಂಬತ್ತು ಕಿಲೋಮೀಟ್ರ್ ಚಾನಲ್ ಮಾಡಿದ್ದು ಅವರೇ. ಆಮೇಲೆ ಇದಕ್ಕೆ ಎಷ್ಟು ಇದ್ರ ಶ್ರಮ ಬಿದ್ದು ತುಂಬ ಜನಗಳ ರಾಜಕಾರಣಿಗಳು ಎದುರಾಕೊಂಡು ಇವತ್ತು ನಮ್ಮ ಮದಲೂರು ಕೆರೆಗೆ ನೀರು ತಂದಿದ್ದಾರೆ. ಇದರ ಸಂಭ್ರಮಾಚರಣೆ ಒಂದು ದೊಡ್ಡ ಜಾತ್ರೆಯ ಥರ ಇರುತ್ತೆ ಸರ್.